ನಮ್ಮಲ್ಲಿ 10 ಅಡಿಯಿಂದ ಹಿಡಿದು 6 ಅಡಿ ಆಗ್ಲಿ, ಇದು ಬಂದು ನಿಮ್ಗೆ 9 ಅಡಿ ಬರುತ್ತೆ. ಇದಕ್ಕೆ ಸ್ಟೋನ್ ವರ್ಕ್, ಪಂಚೆ ಮತ್ತು ಕಿರೀಟ ಎಲ್ಲ ವರ್ಕ್ಗಳು ಮಾಡೈತೆ. ಅದೇ ತರ ಬಂದ್ರೆ ನಿಮ್ಗೆ ತಿರ್ಗಾ 7 ಫೀಟ್ ಇಂದ ಹಿಡಿದು ಇದು 14 ಟು 12 ಫೀಟ್ ಬರುತ್ತೆ. ಮೋರ್ ದೆನ್ that ಇಲ್ಲಿ ನಮ್ಗೆ 15 ಪ್ಲಸ್ 15, 15 ಅಡಿಗಿಂತ ಮೇಲಿದೆ ಇದು ಗಣಪತಿ. ನಮ್ಮಲ್ಲಿ ಎಲ್ಲಾ ರೀತಿಯ ಪೇಪರ್ ಮೋಲ್ಡ್ ಮತ್ತು ಮಣ್ಣಿನ ಗಣಪತಿ ಅವೈಲೇಬಲ್ ಇದೆ. ಲಿಮಿಟೆಡ್ ಸ್ಟಾಕ್ ಇದೆ. ನಮ್ಮ ಅಡ್ರೆಸ್ ಬಂದು ಹೊಸಳ್ಳಿ ಸರ್ಕಲ್ ಇಂದ ಮುಂದೆ ಬಸವನಗುಡಿ ಅಂತ. ಎಲ್ಲರೂ ಬನ್ನಿ, ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ನಾವು ಹೊಸಳ್ಳಿ ಸರ್ಕಲ್ ಬಸವನಗುಡಿ ಹತ್ರ ಪೇಪರ್ ಮೋಲ್ಡ್ ಮತ್ತೆ ಮಣ್ಣಿನ ಗಣಪತಿ ಮಾತ್ರ ಮಾಡ್ತಾ ಇರೋದು. ನಮ್ಮಲ್ಲಿ 2 ಅಡಿಯಿಂದ ಒಟ್ಟು 12 ಅಡಿ ತನಕ ಪೇಪರ್ ಮೋಲ್ಡ್ಗಳು ಸಿಗುತ್ತೆ. ಮತ್ತು ಸ್ಟೋನ್ ವರ್ಕ್ ಆಗಲಿ, ಎಲ್ಲ ಥರ ರೀತಿಯ ವರ್ಕ್ಗಳು ಮಾಡ್ಕೊಡ್ತೀವಿ ಇಲ್ಲೇನೆ. ಎಲ್ಲ ಹೈಲೈಟೆಡ್ ಪೈಂಟ್ಗಳು, ಯಾವುದೇ ರೀತಿಯ ಕೆಮಿಕಲ್ ಪೈಂಟ್ ಆಗಲಿ, ಕೆಮಿಕಲ್ ಈ ನಥಿಂಗ್, ಏನೂ ಯೂಸ್ ಮಾಡಿಲ್ಲ ಕೆಮಿಕಲ್ಲು. ಫುಲ್ ಎಲ್ಲ ಪೇಪರ್ ಮೋಲ್ಡು ಮಣ್ಣನ್ನ ಮಾರ್ತಿರೋದು. ನಮ್ಮಲ್ಲಿ 50,000 ಮ್ಯಾಕ್ಸು, ಅದ್ರೊಳಗೇನೆ ಗಣಪತಿಗಳ ಪ್ರೈಸ್ ಇರೋದ್ರಿಂದ ನೀವು ಬನ್ನಿ, ಪರ್ಚೇಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪೇಪರ್ ಮೋಲ್ಡ್ ಆಗಿರೋದ್ರಿಂದ ಯಾವುದೇ ಎಲ್ಲ ಪೊಲ್ಯೂಷನ್ ಫ್ರೀ, ಯಾವುದೇ ರೀತಿಯ ಹಾನಿಕಾರ ಇಲ್ಲ. ಎಲ್ಲರೂ ಬನ್ನಿ, ಗಣಪತಿನ ಪರ್ಚೇಸ್ ಮಾಡಿ ನಮ್ಮಲ್ಲಿ.
ಎಷ್ಟು ಮೇಡಮ್?
ನಮ್ಮಲ್ಲಿ ಈಗ ಆಲ್ರೆಡಿ 200 ಪೀಸಸ್ ಎಬೋ ಇದೆ. ಆಲ್ರೆಡಿ 150 ಪ್ಲಸ್ ಸೇಲ್ ಆಗಿದೆ. ಇನ್ನೊಂದು 40 ಟು 50 ಇದೆ. ಹಬ್ಬ ಹತ್ರ ಬರ್ತಿರೋದ್ರಿಂದ, ಇನ್ನು ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದ ಎಲ್ಲ ಪೇಪರ್ ಮೋಲ್ಡ್ ಇರೋದು ಮೋಸ್ಟ್ ಆಫ್. ಮಣ್ಣೊಂದು ಇನ್ನೊಂದು 20 ಪೀಸ್ ಇದೆ ಅಷ್ಟೇ. ಕಿರಣ್ ಅಂತ.